ಏನ್ ತೆಗಿಯಪ್ಪ, ಏನು ಜಾಗ ಇದೆ ನಿಮ್ಗೆ ನಿಲ್ಸ ಗಾಡಿ? ನಾನು ಮನವಿ ಮಾಡೋದು ಮುಖ್ಯವಾಗಿ ನಮ್ಮ ಎಂ ಎಲ್ ಎ ಅವ್ರಿಗೆ, ಎಸ್ ಟಿ ಸೋಮಶೇಖರ್ ಗೌಡ್ರಿಗೆ, ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಈ ನಮ್ಮ ಬಿ ವಿ ಎಂ ಪಿ ಕಸ ವಿಲೇವಾರಿ ಮಾಡುವಂತ ಪ್ರತಿಯೊಬ್ಬ ಕಾರ್ಮಿಕರ ಬಂಧುಗಳಿಗೆ ಗಾಡಿ ನಿಲ್ಸಕ್ ಜಾಗ ಇಲ್ಲ ಒಂದು. ಇನ್ನೊಂದು ಕೈಲೇ ಎತ್ತುತ್ತಾರೆ ಕಸ. ಯಾಕೆಂದ್ರೆ ಸುಮಾರು ಸತಿ ನೋಡ್ತಾ ಇದ್ದೀನಿ, ಯಾಕಂದ್ರೆ ಗ್ಲೌಸ್ ಇಲ್ಲ, ಕೊಟ್ಟಿಲ್ಲ ಅಂತ ಹೇಳ್ತಾರೆ ಸುಮಾರು ಸತಿ. ಅಲ್ಲಿ ಇಂಥ ಕಸನೇ ಅಂತಲ್ಲ, ಎಲ್ಲಾ ರೀತಿ ತ್ಯಾಜ್ಯ ವಸ್ತುಗಳು ಬರುತ್ತೆ, ಅದೆಲ್ಲ ಪಾಪ ಕೈಯಲ್ಲೇ ಮುಟ್ಟೆತ್ತುತ್ತಾರೆ. ದಯವಿಟ್ಟು ಇವ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಇವ್ರಿಗೆಲ್ಲ ಗ್ಲೌಸ್ಗಳು, ತಿರ್ಗಾ ಕಾಲ್ಗಳಿಗೆಲ್ಲ ಶೂಸ್ಗಳು ದಯವಿಟ್ಟು ಒಂದು ತೋರಿಸ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್. ಹೀರೋ ತರ ಇದೆ. ಹಾ, ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನೋಡಿ, ಇಲ್ಲಿ ಸುಮಾರು ಒಂದು ಹದಿನೈದು ಗಾಡಿ ಇದಾವೇನಪ್ಪ, ಹದಿನೈದು ಬಿ ಎಂ ಪಿ ಕಸದ ಗಾಡಿಗಳಿದಾವೆ. ಈ ಗಾಡಿಗಳು ಇಲ್ಲಿ ಯಾಕೆ ನಿಂತ್ಕೊಂತವೆ ಅಂತ ಹೇಳಿದ್ರೆ, ಅಲ್ಲಿ ಕಸ ಹಾಕ್ಬಾರ್ದು ಅಂತ ಇವ್ರು ಒಂದ್ ನಾಲ್ಕು ಗಾಡಿ ನಿಲ್ಸಿದ್ದಾರೆ. ಯಾಕೆಂದ್ರೆ ಸುಮಾರು ಸತಿ ರೋಡೆಲ್ಲ ಕ್ಲೀನ್ ಮಾಡಿ ನಾವು ಕಸ ಹಾಕ್ಬಾರ್ದು ಅಂತ ಗಾಡಿ ನಿಲ್ಸಿದ್ದಾರೆ. ಕೆಲವ್ರು ಏನ್ ಮಾಡ್ತಾರೆ, ರಾತ್ರಿ ಆಯ್ತು ಅಂದ್ರೆ ಸಾಕು ಗಾಡಿಗಳು ತಂದು ಕಸಗಳು ತಂದು ತುಂಬ್ತಾರೆ. ಮನೆ ಹತ್ರ ಗಾಡಿಗಳು ಬರುತ್ತೆ, ಹಾಕೋದಿಲ್ಲ. ಆಮೇಲೆ ಹಾಕ್ಬೇಕಾದ್ರೆ ನೋಡಿ, ಎಲ್ಲಾ ತರ ತ್ಯಾಜ್ಯ ವಸ್ತುಗಳು, ಹಸಿ ಕಸ ಒಣ ಕಸ ಎರಡೂನು ಈ ತರ ಹಿಂಗ್ ಹಾಕ್ಬಿಟ್ಟು ಹೋಗ್ತಾರೆ. ಇವ್ರಿಗೆಲ್ಲ ಇನ್ನೊಂದು ಪ್ರತ್ಯೇಕವಾಗಿ ಒಂದು ಸ್ಥಳ ಇಲ್ಲ. ಎಲ್ಲಾದ್ರೂ ಜಾಗ ಇದೆಯಾ? ಏನ್ ತೆಗಿಯಪ್ಪ, ಏನು ಜಾಗ ಇದೆ ನಿಮ್ಗೆ ನಿಲ್ಸ ಗಾಡಿ? ನಾನು ಮನವಿ ಮಾಡೋದು ಮುಖ್ಯವಾಗಿ ನಮ್ಮ ಎಂ ಎಲ್ ಎ ಅವ್ರಿಗೆ, ಎಸ್ ಟಿ ಸೋಮಶೇಖರ್ ಗೌಡ್ರಿಗೆ, ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಈಗ ನಮ್ಮ ಮುಖ್ಯವಾಗಿ ನಮ್ಮ ಬಿ ವಿ ಎಂ ಪಿ ಕಸ ವಿಲೇವಾರಿ ಮಾಡುವಂತ ಪ್ರತಿಯೊಬ್ಬ ಕಾರ್ಮಿಕರ ಬಂಧುಗಳಿಗೆ ಗಾಡಿ ನಿಲ್ಸಕ್ ಜಾಗ ಇಲ್ಲ ಒಂದು. ಇನ್ನೊಂದು ಕೈಲೇ ಎತ್ತುತ್ತಾರೆ ಕಸ. ಯಾಕೆಂದ್ರೆ ಸುಮಾರು ಸತಿ ನೋಡ್ತಾ ಇದ್ದೀನಿ, ಯಾಕಂದ್ರೆ ಗ್ಲೌಸ್ ಇಲ್ಲ, ಕೊಟ್ಟಿಲ್ಲ ಅಂತ ಹೇಳ್ತಾರೆ ಸುಮಾರು ಸತಿ. ಅಲ್ಲಿ ಇಂಥ ಕಸನೇ ಅಂತಲ್ಲ, ಎಲ್ಲಾ ರೀತಿ ತ್ಯಾಜ್ಯ ವಸ್ತುಗಳು ಬರುತ್ತೆ, ಅದೆಲ್ಲ ಪಾಪ ಕೈಯಲ್ಲೇ ಮುಟ್ಟೆತ್ತುತ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕೆಂದ್ರೆ ಎಲ್ಲೆಲ್ಲೋ ಅನುದಾನ ತಂದಿರೋ ಹಣಗಳು ಎಲ್ಲೆಲ್ಲೋ ವ್ಯಯ ಆಗ್ತಿದೆ. ದಯವಿಟ್ಟು ಇಂಥದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ, ಇಂಥವ್ರು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ನಿಜವಾಗ್ಲೂ ಭಗವಂತ ಒಳ್ಳೇದ್ ಮಾಡ್ತಾನೆ. ಮುಖ್ಯವಾಗಿ ಕ್ಷೇತ್ರಕ್ಕೂ ಒಳ್ಳೇದಾಗತ್ತೆ, ವಾರ್ಡ್ಗೂ ಒಳ್ಳೇದಾಗತ್ತೆ. ನಮ್ಮ ಎಂ ಗೆ ಪುರ ವಾರ್ಡ್ ಸಂಬಂಧಪಟ್ಟಂಗೆ ಈ ರೀತಿ ಸುಮಾರು ಕಡೆ ಇದಾವೆ, ಎಲ್ಲೆಲ್ಲ ಅಲ್ಲಲ್ಲೇ ಪಾಯಿಂಟ್ ಮಾಡ್ಕೊಂಡ್ಬಿಡ್ತಾರೆ. ಇನ್ನೊಂದು ಜೊತೆಗೆ ನಮ್ಮ ಕ್ಷೇತ್ರ ವಾರ್ಡ್ಗಳಲ್ಲಿ ನಾಗರಿಕ ಬಂಧುಗಳಲ್ಲಿ ಮನವಿ ಮಾಡೋದು, ಮನೆ ಹತ್ರ ಗಾಡಿ ಬರುತ್ತೆ, ದಯವಿಟ್ಟು ಆ ಟೈಮ್ ನೋಡ್ಕೊಂಡು ಕರೆಕ್ಟಾಗಿ ಕೊಡ್ರಿ. ಆಲ್ಟರ್ನೇಟ್ ಡೇಸ್ ಅಲ್ಲಿ ಕಂಪಲ್ಸರಿ ಬರುತ್ತೆ. ಅದನ್ನ ಬಿಟ್ಬಿಟ್ಟು ಎಲ್ಲಂದ್ರಲ್ಲಿ ಗಾಡೀಲಿ ಹೋಗ್ತಾ ಇರ್ತೀರಿ, ಅಲ್ಲಂದ್ರ ಅಲ್ಲಂದ್ರಲ್ಲಿ ಬಿಸಾಕೋದು ಕಸನ. ನಾನೇ ರಾತ್ರಿ ಹೊತ್ತು ನೋಡ್ತಾ ಇರ್ತೀನಿ, ಎಷ್ಟು ಅಂತ ವಿಡಿಯೋ ಮಾಡಿ ನಾನು ಶೇರ್ ಮಾಡ್ಲಿ ಹೇಳಿ ನೋಡೋಣ. ಹಾ, ಇದೇ ಕೆಲಸ ಮಾಡಿದ್ದೇ ಕೆಲಸ ಮಾಡ್ತಿದ್ರೆ ಒಂದ್ ಹೇಳ್ತೀನಿ ಕೇಳಿ, ನಾವು ಬದಲಾಗೋವರೆಗೂ ದೇಶ ಬದಲಾಗಲ್ಲ. ಯಾವಾಗ ನಾವು ಬದಲಾಯ್ತೀವಿ ಹಂಡ್ರೆಡ್ ಪರ್ಸೆಂಟ್ ದೇಶನೂ ಬದಲಾಗುತ್ತೆ, ಎಲ್ಲ ಸ್ವಚ್ಛತೆ ಆಗಿರುತ್ತೆ.
ನಮ್ಮ ಎಂ ಗೆ ಪುರ ವಾರ್ಡ್ ಸಂಬಂಧಪಟ್ಟಂಗೆ ನಾನು ಸುಮಾರು ನಮ್ಮ ಕಸ ವಿಲೇವಾರಿ ಮಾಡೋರ್ನ ನೋಡಿದೀನಿ. ಎಲ್ಲಾ ಕಡೆ ಇಂಥ ಟೈಮು ಅನ್ನಂಗಿಲ್ಲ, ಫೋನ್ ಮಾಡಿದ್ರೆ ಸಾಕು ರಾತ್ರಿ ರಾತ್ರಿನೇ ಬರ್ತಾರೆ, ಅಲ್ಲೆಲ್ಲ ಕೈಯಲ್ಲೇ ಕಸ ಹಾಕ್ತಾರೆ. ತುಂಬಾ ಬೇಜಾರಾಗತ್ತೆ. ದಯವಿಟ್ಟು ಇವ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಇವ್ರಿಗೆಲ್ಲ ಗ್ಲೌಸ್ಗಳು, ತಿರ್ಗಾ ಕಾಲ್ಗಳಿಗೆಲ್ಲ ಶೂಸ್ಗಳು ದಯವಿಟ್ಟು ಒಂದು ತೋರಿಸ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್. ನೋಡಿ ಸ್ನೇಹಿತರೆ, ತೋರಿಸ್ತೀನಿ ಬನ್ನಿ ಎಲ್ಲೆಲ್ಲೆಲ್ಲೆಲ್ಲಿ ಪಾಯಿಂಟ್ಗಳು ಮಾಡ್ಕೊಂಡಿದ್ದಾರೆ ಅಂತ. ರಾತ್ರಿ ಆದ್ರೆ ಈ ಕೆಲಸ ಮಾಡ್ತಾರೆ ನೋಡಿ. ಪಾಪ ಅವರು ಕೈಗೆ ಏನು ಹಾಕೊಳ್ಳದೆ ಬಂದು ತುಂಬ್ತಾರೆ ನಮ್ಮ ಬಿ ಬಿ ಎಂ ಪಿ ಕಾರ್ಯಕರ್ತರು ಎಲ್ರು. ನೋಡಿ ಇಲ್ಲಿ ಕಾಡ್ ರೋಡು ಎಷ್ಟ್ ಚೆನ್ನಾಗಿದೆ ಪರಿಸರ ನಮ್ಗೆ. ಆ ಈ ಪರಿಸರನ ಹಾಳು ಮಾಡೋದ್ ನೋಡಿ. ಸುಮಾರು ಸತಿ ನೋಡಿ, ನಾವು ಕೂಡ ಎಷ್ಟ್ ಸತಿ ಇಲ್ಲೆಲ್ಲ ಕ್ಲೀನ್ ಮಾಡಿದೀವಿ. ಜೊತೆಗೆ ಆ ಸ್ವಯಂವಾಗಿ ನಮ್ಮ ಶೋಭಾ ಅಪಾರ್ಟ್ಮೆಂಟ್ಸ್ ಅವರು ಸುತ್ತಮುತ್ತ ಎಷ್ಟೋ ಜನ ಬಂದು ಮನ್ ಮನೆ ಕೂಡ ಎಲ್ಲ ಕ್ಲೀನ್ ಮಾಡಿದ್ರು. ನೋಡಿ, ಮನುಷ್ಯ ಬದಲಾಗೋವರ್ಗುನು ವಾರ್ಡು, ಕ್ಷೇತ್ರ, ರಾಜ್ಯ, ದೇಶ ಯಾವತ್ತೂ ಬದಲಾಗಲ್ಲ ಬಂಧುಗಳೇ. ನಾವು ಬದಲಾಗ್ಬೇಕು. ಪ್ರಕೃತಿ ಚೆನ್ನಾಗಿರ್ಬೇಕು, ಎಲ್ರೂ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಈ ರೀತಿ ಪ್ರಕೃತಿನ ಹಾಳು ಮಾಡಬಾರ್ದು. ಮುಖ್ಯವಾಗಿ ಕಸಗಳು ಎಲ್ಲಂದ್ರಲ್ಲಿ ಹಾಕೋದು. ಆ ಸುಮಾರೊಂದು ಮೂವತ್ತ ವರ್ಷದ ಹಿಂದೆ ನೋಡಿದ್ರೆ ನಾವ್ ಎಲ್ಲಿ ನೋಡಿದ್ರು ಒಂದು ಪ್ಲಾಸ್ಟಿಕ್ ಕಾಣಿಸ್ತಿರ್ಲಿಲ್ಲ ಬಂಧುಗಳೇ. ಇವಾಗ ನೋಡಿ, ರೋಡ್ ತುಂಬಾ ಎಲ್ಲೆಲ್ಲಿ ನೋಡಿ, ಯಾವ ವಾರ್ಡು ಯಾವ ಕ್ಷೇತ್ರ ನೋಡಿ ಬರೀ ಇದೇ ತರ. ನಾನು ಎಲ್ರಲ್ಲೂ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ನಮ್ಗೆ ದೇವರು ಸ್ವಚ್ಛವಾಗಿರೋ ಸುಂದರವಾಗಿರೋ ಪ್ರಕೃತಿ ಕೊಟ್ಟಿದ್ದಾನೆ, ಎಲ್ರೂ ಅದರಲ್ಲಿ ಖುಷಿಯಾಗಿರ್ಬೇಕು ಅಂತ ನಾವ್ ಅದನ್ನ ಈ ರೀತಿ ಕೊಳ್ತೋಗಿರೋದು, ತಿರ್ಗಾ ಇನ್ನೊಂದು ಆ ವೇಸ್ಟ್ ಎಲ್ಲ ಹಾಕಿ ಹಾಳು ಮಾಡಬಾರ್ದು. ಪ್ರಕೃತಿನ ಆದಷ್ಟು ನಾವು ಚೆನ್ನಾಗಿ ನೋಡ್ಕೋಬೇಕು. ಪ್ರಕೃತಿ ಚೆನ್ನಾಗಿದ್ರೆ ಎಲ್ರೂ ಚೆನ್ನಾಗಿರ್ತೀವಿ ಬಂಧುಗಳೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರಕೃತಿನ ನಾವೆಲ್ಲರೂ ಕಾಪಾಡೋಣ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗ್ಲಿ.